Hello my dear students, welcome to the class. Okay, ನಾವು ಲಾಸ್ಟ್ ಕ್ಲಾಸಲ್ಲಿ ಸಮಾಸಗಳಲ್ಲಿ ತತ್ಪುರುಷ ಸಮಾಸದ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ. ತತ್ಪುರುಷ ಸಮಾಸ ಅಂದರೆ ಏನು, ಅದರ ಉದಾಹರಣೆಗಳನ್ನು ಕೂಡ ತಿಳ್ಕೊಂಡಿದ್ದೀವಿ. ಇಲ್ಲೇನಾಗಿರುತ್ತೆ, ಪೂರ್ವಪದ ಕಾರಕವಾಗಿರುತ್ತೆ. ಕಾರಕ ಅಂತಂದರೆ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರುತ್ತೆ. ಉತ್ತರ ಪದದ ಅರ್ಥ ಏನಾಗಿರುತ್ತೆ, ಪ್ರಧಾನವಾಗಿರುತ್ತೆ. ಅದಕ್ಕೆ ಏನಂತ ಕರೀತಾರೆ, ತತ್ಪುರುಷ ಸಮಾಸ ಅಂತ ಹೇಳಿ ಕರೀತಾರೆ. ಹಾಗಾದರೆ ಕರ್ಮಧಾರೆಯ ಸಮಾಸ ಅಂದರೆ ಏನು, ಅದರ ಉದಾಹರಣೆಗಳನ್ನು, ಅದರ ನಿಯಮ ಮತ್ತು ಉದಾಹರಣೆಗಳನ್ನು ತಿಳಿದುಕೊಳ್ಳೋಣ. ನಿಯಮ ನೋಡಿ, ಪೂರ್ವಪದವು ಗುಣವಾಚಕ ನಾಮವಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರೆಯುತ್ತೇವೆ. ಇಲ್ಲಿ ಗುಣವಾಚಕಗಳು ಅಂದರೆ ಗುಣವನ್ನು, ವಸ್ತು ಅಥವಾ ವ್ಯಕ್ತಿಯ ಗುಣದ ವಿಶೇಷತೆಯನ್ನು ತಿಳಿಸುವಂತಹ ಪದಗಳು ಎಲ್ಲಿರುತ್ತವೆ ಅಂತಂದರೆ ಪೂರ್ವ ಪದದಲ್ಲಿರುತ್ತೆ. ಉತ್ತರ ಪದದ ಅರ್ಥ ಏನಾಗಿರುತ್ತೆ ಅಂತಂದರೆ ಪ್ರಧಾನವಾಗಿರುತ್ತೆ. ಇಲ್ಲಿ ಪೂರ್ವ ಪದದ ಗುಣವಾಚಕ ಉತ್ತರ ಪದದ ಜೊತೆ ಸೇರಿಕೊಂಡಾಗ ಒಂದು ಅರ್ಥವನ್ನು ನೀಡುತ್ತೆ. ಆದರೆ ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದು ಪೂರ್ವ ಪದದ ಅಲ್ಲಿರುವಂತಹ ಪದ ಗುಣವಾಚಕ ಪದ, ಅಂದರೆ ಹೊಗಳುವ ಪದ, ಅದರಲ್ಲಿರುವಂಥ ಗುಣದ ವಿಶೇಷತೆಯನ್ನು ತಿಳಿಸುವ ಪದ ಪೂರ್ವ ಪದದಲ್ಲಿರುತ್ತೆ. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ತಿಳ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬೋದು. ಕರ್ಮಧಾರೆಯ ಸಮಾಸದಲ್ಲಿ ಯಾವಾಗಲೂ ಪೂರ್ವ ಪದದಲ್ಲಿ ಗುಣವಿಶೇಷಗಳಿರ್ತವೆ. ಕೆಂಪಾದ ತುಟಿ, ಅದನ್ನು ನಾವು ಏನು ಕರಿತೀವಿ ಅಂದರೆ ಕೆಂದುಟಿ ಅಂತ ಕರಿತೀವಿ. ಕೆಂದುಟಿಯನ್ನು ಬಿಡಿಸಿ ಬರೆಯೋದು ಹೇಗೆ? ಕೆಂಪಾದ ತುಟಿ, ಕೆಂದುಟಿ. ಕೆಂಪಾದ ತಾವರೆ, ತಾವರೆ ಅಂದರೆ ಕಮಲ, ಕೆಂಪಾದ ತಾವರೆ. ಆ ತಾವರೆ ಹೇಗಿದೆ ಅದರ ಗುಣವನ್ನು ಹೇಳೋದಿಲ್ಲಿ ಕೆಂಪಾಗಿದೆ. ಅದಕ್ಕೆ ಅದನ್ನು ನಾವು ಏನಂತ ಕರಿತೀವಿ? ಕೆಂಪಾದಂತಹ ತಾವರೆಯನ್ನು ಕೆಂದಾವರೆ ಅಂತ ಹೇಳಿ ಕರಿತೀವಿ. ಹಿರಿದಾದ ಮಾರಿ, ಅದನ್ನು ಕೂಡಿಸಿ ಬರೆದಾಗ ಹೆಮ್ಮಾರಿ. ಹಿರಿದು ಅಂದರೆ ದೊಡ್ಡದು, ದೊಡ್ಡದಾದಂಥ ಮಾರಿ, ಹೆಮ್ಮಾರಿ ಅಂತ ಕರಿತೀವಿ. ತಂಪಾದ ಗಾಳಿ, ತಂಪು ಗಾಳಿ ಯಾವ ರೀತಿ ಐತೆ ಅಂದರೆ ಅಲ್ಲಿರುವಂಥ ಗುಣ ಯಾವುದು ಅಂತಂದರೆ ಬಿಸಿಯಾಗಿರೈತೋ ತಂಪಾಗೈತೋ ಅನ್ನೋದನ್ನು ನಾವು ತಿಳಿಸ್ಬೇಕಾದ್ರೆ ನಾವು ಯಾವುದು ಅನ್ನೋದರ ಅದರ ಗುಣವನ್ನು ತಿಳಿಸ್ಬೇಕಾಗತ್ತೆ. ಅದಕ್ಕೆ ಗಾಳಿ ಯಾವುದೈತೆ ಅಂತಂದರೆ ತಂಪಾಗಿದೆ. ತಂಪಾದ ಗಾಳಿಯನ್ನು ನಾವೇನು ಕರಿತೀವಿ? ತಂಗಾಳಿ ಬೀಸ್ತಾ ಇದೆ ನೋಡಿ, ಬಿಸಿ ಗಾಳಿ, ಬಿಸಿಯಾದ ಗಾಳಿ ಇದ್ದರೆ ಅದನ್ನು ಬಿಸಿ ಗಾಳಿ ಅಂತ ಕರಿತೀವಿ. ತಂಪಾದ ಗಾಳಿ ಇದ್ದರೆ ಅದನ್ನು ತಂಗಾಳಿ ಅಂತ ಕರಿತೀವಿ. ಬಿಳಿಯ ಕೊಡೆ, ಕೊಡೆ ಅಂದರೆ ಅಂಬ್ರೆಲಾ ಯಾವುದೈತಿ ಅಂತಂದರೆ ಬಿಳಿದಾಗಿದೆ. ಅದರಲ್ಲಿರುವಂಥ ಗುಣ ಯಾವುದು ಅಂತಂದರೆ ನೋಡೋದಕ್ಕೆ ಬಣ್ಣ ಯಾವ ರೀತಿಯಾಗಿದೆ ಅಂತಂದರೆ ಬಿಳಿಯದಾಗಿದೆ. ಅದಕ್ಕೆ ಅದನ್ನೇನಂತ ಕರಿತೀವಿ? ಬೆಳ್ಗೊಡೆ ಅಂತ ಹೇಳಿ ಕರಿತೀವಿ. ಇಂಪಾದ ಸರ, ಇಂಚರ. ಕರಿಯ ಮೋಡ, ಮೋಡ ಯಾವ ರೀತಿಯಾಗಿದೆ? ಕರಿಯಾಗಿದೆ, ಕಪ್ಪಾಗಿದೆ, ಅದನ್ನು ಕಾರ್ಮೋಡ ಅಂತ ಹೇಳಿ ಕರಿತೀವಿ. ಇದರ ಕೆಲವೊಂದು ನಿಯಮಗಳು ಬರ್ತವೆ, ಹಲವಾರು ನಿಯಮಗಳು ಬರ್ತವೆ. ಅದರ ಆಧಾರದ ಮೇಲೆ ಉದಾಹರಣೆಗಳನ್ನ ನಾವು ಬಿಡಿಸ್ಬೋದು. ಇಲ್ಲಿ ಪೂರ್ವೋತ್ತರ ಪದಗಳು ವಿಶೇಷಣ ವಿಶೇಷ ಭಾವದಿಂದ ಕೂಡಿ ಸಮಾಸವಾಗಿರುತ್ತೆ. ಹೊಗಳುವ, ಹೊಗಳಿಸುವ ಒಂದು ಪದ. ನಿಡಿದಾದ ಉಸಿರು ನಿಟ್ಟಿಸುರು, ನಿಡಿದಾದ ಇರುಳು ನಿಟ್ಟಿರುಳು, ನಿಡಿದಾದ ಶ್ವೇತವಾದ ಅಂಬರ ಶ್ವೇತಾಂಬರ. ಇಲ್ಲಿ ವಿಶೇಷಣ ಪದಗಳು ಯಾವಾಗಿರ್ತವೆ ಅಂದ್ರೆ ಪೂರ್ವ ಪದ, ವಿಶೇಷ ಪದಗಳು ಯಾವಾಗಿರ್ತವೆ ಅಂತಂದ್ರೆ ಉತ್ತರ ಪದ. ಹೊಗಳುವ ಪದ ಉತ್ತರ ಪದವಾದರೆ ಹೊಗಳಿಸಿಕೊಳ್ಳುವ ಪದ ಯಾವುದು ಅಂತಂದರೆ, ಹೊಗಳುವ ಪದ ಪೂರ್ವ ಪದವಾದರೆ ಹೊಗಳಿಸಿಕೊಳ್ಳುವ ಪದ ಯಾವುದು ಅಂದರೆ ಉತ್ತರ ಪದ. ಇದು ಹೊಗಳುವ ಪದ, ಇದು ಹೊಗಳಿಸಿಕೊಳ್ಳುವ ಪದ. ಇದು ವಿಶೇಷಣ ಪದ, ಇದು ವಿಶೇಷ ಪದ. ಅದಕ್ಕೆ ಹಿರಿದಾದ ಬಂಡೆ ಹೆಬ್ಬಂಡೆ, ಕೆಂಪಾದ ಬೆಳಕು ಚಂಬೆಳಕು ಅಂತ ಕರಿತೀವಿ. ವಿಶೇಷಣ ಅಂದರೆ ಹೋಲಿಸುವ ಪದ, ವಿಶೇಷ ಅಂತಂದರೆ ಹೋಲಿಸಿಕೊಳ್ಳುವ ಪದ. ನಿಯಮ 2, ಪೂರ್ವೋತ್ತರ ಪದಗಳು ಉಪಮಾನ ಉಪಮೇಯ ಇಲ್ಲವೇ ಉಪಮೇಯ ಉಪಮಾನ ಭಾವದಿಂದ ಕೂಡಿ ಸಮಾಸವಾದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಏನು? ಪೂರ್ವೋತ್ತರ, ಪೂರ್ವ ಮತ್ತು ಉತ್ತರ ಪದಗಳು ಒಂದು ಉಪಮಾನ ಉಪಮೇಯ ಆಗಿರ್ಬೋದು, ಇಲ್ಲಾಂದರೆ ಉಪಮೇಯ ಉಪಮಾನ ಆಗಿರಬಹುದು. ಅದಕ್ಕೆ ಇಲ್ಲಿ ನೋಡ್ರಿ, ಒಂದು ಇದು ಉಪಮಾನ ಆಗಿರ್ಬೋದು, ಇದು ಉಪಮೇಯ ಆಗಿರ್ಬೋದು, ಇಲ್ಲಾಂದರೆ ಇದು ಉಪಮೇಯ ಆಗಿರ್ಬೋದು, ಇದು ಉಪಮಾನ ಆಗಿರ್ಬೋದು. ಅದಕ್ಕೆ ಎರಡಕ್ಕೂ ಕೂಡ ಉದಾಹರಣೆಗಳನ್ನು ಇಲ್ಲಿ ಕೊಡಲಾಗಿದೆ ನೋಡಿ. ಗಿಳಿ ಅಂತ ಇದು ಉಪಮಾನ ಪದ. ಅಂತೆ ಅನ್ನೋದು ಬಂತು ಅಂತಂದರೆ ಅದು ಉಪಮಾನ ಪದವಾಗಿರುತ್ತೆ. ಇದು ನಿಮಗೆ ನೆನಪಿರಬೇಕು. ಅಂತೆ ಅನ್ನುವಂಥ ಪದದ ಕೊನೆಗೆ ಅಂತೆ ಅಂತ ಬಳಕೆ ಆಯಿತು ಅಂದರೆ ಅದು ಉಪಮಾನ ಕರ್ಮಧಾರೆ. ಗಿಳಿಯಂತೆ ಹಸಿರು ಗಿಳಿ ಹಸಿರು, ಎಲೆಯಂತೆ ಹಸಿರು ಎಲೆ ಹಸಿರು, ಕಲ್ಲಿನಂತೆ ಸಕ್ಕರೆ ಕಲ್ಲು ಸಕ್ಕರೆ, ಹಾಲಿನಂತೆ ಕಡಲು ಹಾಲ್ಗಡಲು, ಕ್ಷೀರದಂತೆ ಸಾಗರ ಕ್ಷೀರಸಾಗರ. ಇಲ್ಲಿ ನೋಡ್ರಿ, ಯಾವಾಗಲೂ ಗುಣವಾಚಕಗಳೇ ಇರ್ತಾವೆ. ಎಲ್ಲಿ ಉತ್ತರ ಪೂರ್ವ ಪದದಲ್ಲಿ ಗುಣವಾಚಕಗಳಾಗಿರ್ತಾವು, ಇಲ್ಲಿ ಏನಾಗಿರ್ತಾವು ಅಂತಂದರೆ ಉತ್ತರ ಪದದ ಒಂದು ಅರ್ಥ ಪ್ರಧಾನವಾಗಿರುತ್ತೆ. ಇಲ್ಲಿ ನೋಡ್ರಿ, ಇದು ಉಪಮಾನ ಪದಗಳು ಪೂರ್ವ ಪದದಲ್ಲಿ ಬಂದರೆ, ಇಲ್ಲಿ ಉಪಮೇಯ ಪದಗಳು ಪೂರ್ವ ಪದದಲ್ಲಿ ಬರುತ್ತೆ, ಉಪಮಾನ ಪದಗಳು ಉತ್ತರ ಪದದಲ್ಲಿ ಬರುತ್ತೆ. ಆ ರೀತಿಯೂ ಕೂಡ ಬರ್ಬೋದು. ಚರಣಗಳು ಅಬ್ಜದಂತೆ ಚರಣಬ್ಜ, ಅಡಿಗಳು ತಾವರೆಯಂತೆ ಅಡಿಧಾವರೆ, ಕರಗಳು ಕಮಲದಂತೆ ಕರಕಮಲ, ಮುಖವು ಅರವಿಂದದಂತೆ ಮುಖಾರವಿಂದ. ಅರವಿಂದ ಅಂತಂದರೆ ಇಲ್ಲಿ ಕಮಲ, ಮುಖವು ಅರವಿಂದದಂತೆ ಮುಖವು ಕಮಲದಂತೆನೂ ಬರುತ್ತೆ.
ಕಮಲಮುಖಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಮುಖಾರವಿಂದ. ಇನ್ನೊಂದು ನಿಯಮ ಬರುತ್ತೆ, ಪೂರ್ವೋತ್ತರ ಪದಗಳೆರಡು ವಿಶೇಷಣಗಳಾಗಿದ್ದರೆ, ಅಂದರೆ ಹೋಲಿಸುವ ಪದನೇ ಆಗಿರಬೇಕು. ವಿಶೇಷಣ ಇನ್ನೊಂದು ಒಂದು ಕಡೆ ಏನಿತ್ತು ಅಂತಂದರೆ ವಿಶೇಷ ವಿಶೇಷಣಗಳು ಬಂದು, ವಿಶೇಷಣ ವಿಶೇಷಗಳು ಬಂದು, ಆದರೆ ಇಲ್ಲಿ ಎರಡೂ ಪದಗಳು ಏನು ಬರ್ತಾವೆ ಅಂತಂದರೆ ಹೋಲಿಕೆಯ ಪದಗಳೇ, ಅಂದರೆ ಹೊಗಳು ಪದಗಳೇ ಬರ್ತಾವು. ಹಸಿಯು ಬಿಸಿಯು ಹಸಿ ಬಿಸಿ, ಹುಳಿಯು ಮಧುರವು ಹುಳಿ ಮಧುರ, ಚಳಿಯು ಬಿಸಿಲು ಚಳಿ ಬಿಸಿಲು, ಈ ರೀತಿಯಾಗಿಯೂ ಕೂಡ ಬಳಕೆ ಆಗುತ್ತೆ. ಇನ್ನೊಂದು ನಿಯಮ ಬರುತ್ತೆ ನೋಡ್ರಿ, ಪೂರ್ವಪದವು ಅವಧಾರಣೆ ಎ ಎನ್ನುವ ಸ್ವರವನ್ನು ಪಡೆದುಕೊಂಡು ನಿಶ್ಚಿತಾರ್ಥದಲ್ಲಿ ಬಳಕೆಯಾಗುತ್ತಿದ್ದು ಉತ್ತರ ಪದವಾದ ನಾಮದೊಂದಿಗೆ ಸೇರಿ ಸಮಾಸವಾದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರೆಯುತ್ತೇವೆ. ಅಂದರೆ ಪೂರ್ವಪದದ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ಎ ಎ ಅನ್ನುವಂಥ ಸ್ವರ ಏನಾಗುತ್ತೆ ಸೇರಿಕೊಂಡಿರುತ್ತೆ. ಇಲ್ಲಿ ಉತ್ತರ ಪದದ ನಾಮಪದವಾಗಿರುತ್ತೆ. ಅದಕ್ಕೆ ಫಲವೇ ಆಹಾರ ಫಲಹಾರ, ಆರೋಗ್ಯವೇ ಭಾಗ್ಯ ಆರೋಗ್ಯ ಭಾಗ್ಯ, ವಿದ್ಯೆಯೇ ಧನ ವಿದ್ಯಾಧನ, ಅಭಿಮಾನವೇ ಧನ ಅಭಿಮಾನ ಧನ. ಇನ್ನೊಂದು ನಿಯಮ ಇದೆ ನೋಡಿ, ಪೂರ್ವ ಪದವಾದ ಧಾತು ಕಾಲವಾಚಕ ಪ್ರತ್ಯಯ ಕೃತ್ ಪ್ರತ್ಯಯಗಳನ್ನು ಪಡೆದು ಕೃದಂತವಾಗಿ ಅದು ವಿಶೇಷಣದಂತೆ ಕಾರ್ಯನಿರ್ವಹಿಸುತ್ತಿದ್ದು ಉತ್ತರ ಪದದ ನಾಮದೊಂದಿಗೆ ಸೇರಿ ಸಮಾಸವಾದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಒಂದು ಪೂರ್ವ ಪದದಲ್ಲಿ ಏನಿರ್ಬೋದು, ಧಾತು ಇರ್ಬೋದು, ಕಾಲವಾಚಕ ಪ್ರತ್ಯಯ ಇರ್ಬೋದು, ಕೃತ್ ಪ್ರತ್ಯಯ ಇರ್ಬೋದು, ಕೃದಂತ ಆಗಿರ್ಬೋದು. ಕೃತ್ ಅಥವಾ ಕೃದಂತ, ಕೃದಂತ ತದ್ದಿತ ನಾಮಗಳು ಅಂತ ಬರ್ತವೆ. ಈ ರೀತಿಯಾಗಿ ಒಂದು ಧಾತು ಇರ್ಬೋದು, ಇಲ್ಲ ಅಂತಂದರೆ ಕಾಲವಾಚಕ ಇರ್ಬೋದು, ಕಾಲವಾಚಕ ಪ್ರತ್ಯಯ ಇರ್ಬೋದು, ಇಲ್ಲ ಅಂದರೆ ಕೃತ ಪ್ರತ್ಯಯಗಳನ್ನು ಪಡೆದು ಕೃದಂತ ಆಗಿರ್ಬೋದು, ಕೃದಂತ ನಾಮಗಳು ಕೂಡ ಇರ್ಬೋದು. ಈ ಪೂರ್ವಪದದಲ್ಲಿರುವಂತಹ ಪದ ಉತ್ತರ ಪದದ ನಾಮದೊಂದಿಗೆ, ಇಲ್ಲಿರುವಂತಹ ನಾಮದೊಂದಿಗೆ ಸೇರಿ ಸಮಾಸವಾದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಅರಳುವ ಮೊಗ್ಗು, ಅರಳು ಮೊಗ್ಗು, ಇವು ಏನು? ಧಾತು, ಕಾಲವಾಚಕ ಪ್ರತ್ಯಯ, ಕೃದಂತ ನಾಮಗಳು ಪೂರ್ವಪದದಲ್ಲಿರುತ್ತೆ. ಇಲ್ಲಿ ಉತ್ತರ ಪದದಲ್ಲಿ ನಾಮಪದಗಳಿರುತ್ತೆ. ಉರಿಯುವ ಬೇಸಿಗೆ, ಉರಿ ಬೇಸಿಗೆ, ಸಿಡಿಯುವ ಗುಂಡು, ಸಿಡಿಗುಂಡು, ಸಿಡಿಯುವ ಮದ್ದು, ಸಿಡಿಮದ್ದು. ಈ ರೀತಿಯಾಗಿ ಉದಾಹರಣೆಗಳನ್ನು ನಾವು ನೋಡ್ಬೋದು. ನಾವು ಇವತ್ತಿನ ತರಗತಿಯಲ್ಲಿ ಏನು ಮಾಡಿದ್ದೀವಿ? ಕರ್ಮಧಾರೆಯ ಸಮಾಸದ ಬಗ್ಗೆ ತಿಳ್ಕೊಂಡಿದ್ದೀವಿ. ಕರ್ಮಧಾರೆಯ ಸಮಾಸದಲ್ಲಿ ಮುಖ್ಯವಾಗಿ ನೀವು ನಿಯಮ ನೆನಪಿಟ್ಕೋಬೇಕಾದದ್ದು ಪೂರ್ವಪದವು ಗುಣವಾಚಕವಾಗಿರುತ್ತೆ. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸಗಳು ಅಂತ ಕರೆಯುತ್ತೀವಿ. ಓಕೆ, ಇದನ್ನು ಅಭ್ಯಾಸ ಮಾಡಿ ಉದಾಹರಣೆಗಳನ್ನು ಗಮನವಿಟ್ಟ ನೋಡಿ ಬಿಡಿಸುವಂಥ ಪ್ರಯತ್ನಗಳನ್ನು ಮಾಡಿ. Okay, bye students.